ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಪಶ್ಚಿಮ ಘಟ್ಟ ಎಲೆಯಲ್ಲಿ ಆದಿವಾಸಿಗಳು ಹೆಚ್ಚು ವಾಸವಾಗಿದ್ದಾರೆ. ವನ್ಯಜೀವಿ ಕಾಯ್ದೆಯ ನಂತರ ಆದಿವಾಸಿಗಳನ್ನು ವನ್ಯಜೀವಿ ಸಂರಕ್ಷಣೆ ಹೆಸರಿನಲ್ಲಿ ಕಾಡಿನಿಂದ ಹೊರಹಾಕಲ ಹೊರಹಾಕುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದರು. ಕಳೆದ ಐವತ್ತು ವರ್ಷಗಳಿಂದ ಆದಿವಾಸಿಗಳಿಗೆ ಕಾಡು ಇಲ್ಲ, ಕಡೆ ನಾಡು ಇಲ್ಲ ಅನ್ನೋ ಪರಿಸ್ಥಿತಿ ಬಂದೊದಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಕೆಲವರು ಆಸಕ್ತಿ ಇರೋರು ಆದಿವಾಸಿಗಳನ್ನು ಮೇನ್ ಸ್ಟ್ರೀಮಿಗೆ ಬನ್ನಿ, ಮುಖ್ಯವಾಹಿನಿಗೆ ಬನ್ನಿ, ಎಲ್ಲರಂತೆ ನೀವು ಬದುಕು ಕಟ್ಟಿಕೊಳ್ಳಿ ಅಂಥೇಳಿ ಕೈ ಹಿಡಿದು ನಡೆಸಿದ ಪ್ರಸಂಗಗಳು ಇದ್ದಾವೆ. ಆದರೆ ಕಾಲಕ್ರಮೇಣ ಅವರಿಗೆ ಮಾಡಿರುವಂಥ ಅನ್ಯಾಯ, ಸರ್ಕಾರ ಏನು ಮಾಡಿಲ್ಲ ಅನ್ಯಾಯ, ಕಾಡಿಂದ ಹೊರಗೆ ಹಾಕಿ ಐವತ್ತು ವರ್ಷ ಆಗಿದ್ರೂ ಅವರು ಪುನರ್ವಸತಿ ಕೊಡದೇ ಇರೋದು ಮೊದಲನೇ ಅನ್ಯಾಯ. ಹೈಕೋರ್ಟ್ ಹತ್ತು ವರ್ಷ ಹಿಂದೆಯೇ ಕಾಡಿಂದ ಹೊರಗೆ ಹಾಕಿರೋರಿಗೆ ಪುನರ್ವಸತಿ ಕೊಡಬೇಕು ಅಂತ ಹೇಳಿ ಆದೇಶ ಮಾಡಿದರೂ ಕೂಡ ಸರ್ಕಾರ ಸಬೂಬು ಹೇಳ್ತಾ ಕಾಲ ಕಲ್ ತಳ್ತಾ ಇರೋದು ಇನ್ನೊಂದು ಅನ್ಯಾಯ. ಈ ಮಧ್ಯೆ ಮಕ್ಕಳು ಆದಿವಾಸಿ ಸರ್ಕಾರಗಳು ಮಾಡಿರುವಂಥ ಶಾಲೆಗಳಿಗಿರ್ಬೋದು, ಖಾಸಗಿ ಸಂಸ್ಥೆಗಳು ಮಾಡಿರುವಂಥ ಶಾಲೆಗಳಿಗಿರ್ಬೋದು, ಆಶ್ರಮ ಶಾಲೆಗಳಿಗಿರ್ಬೋದು ವಿದ್ಯಾಭ್ಯಾಸಕ್ಕೆ ಅಂಥೇಳಿ ಬರ್ತಾ ಇದ್ದಾರೆ. ವಿಶೇಷವಾಗಿ ಈ ಈ ಪ್ರದೇಶದಲ್ಲಿ ಅಂದರೆ ನಮ್ಮ ಬಿಳಿಗಿರಿರಂಗನ ಬೆಟ್ಟ, ಮಹದೇಶ್ವರ ಬೆಟ್ಟ, ಕೊಡಗು, ಮೈಸೂರು, ನಮ್ಮ ಕಾಕನಕೋಟೆ, ಹುಣಸೂರು, ನಾಗರಹೊಳೆ ಪ್ರದೇಶ, ಈ ಎಲ್ಲ ಪ್ರದೇಶಗಳಲ್ಲಿ ಆದಿವಾಸಿಗಳು ಹೆಚ್ಚಿರೋದ್ರಿಂದ ಇಲ್ಲಿ ಆಶ್ರಮ ಶಾಲೆಗಳು, ಸರ್ಕಾರಿ ಶಾಲೆಗಳು ಹಾಗೂ ಸ್ವಯಂ ಸೇವಾ ಸಂಸ್ಥೆಗಳು ಮಾಡಿದ ಶಾಲೆಗಳು ಕೂಡ ಇದ್ದಾವೆ. ಈ ಸರ್ಕಾರಿ ಶಾಲೆಗಳ ಜೊತೆಗೆ ಸ್ವಯಂ ಸೇವಾ ಸಂಸ್ಥೆಗಳು ಮಾಡಿರುವಂತಹ ಶಾಲೆಗಳು ಕೂಡ ಈಗ ಅನುದಾನಿತ ಶಾಲೆಗಳಾಗಿದ್ದಾವೆ. ನಾವು ಇಲ್ಲಿಂದ ಹುಣಸೂರು ತಾಲೂಕಿಂದ ಮೊದಲೆಲ್ಲ ಮಕ್ಕಳನ್ನ ಓದಲಿಕ್ಕೆ ಬಿಳಿಗಿರಿರಂಗನ ಬೆಟ್ಟಕ್ಕೆ ಕಳಿಸ್ತಾ ಇದ್ವಿ. ಅದೇ ಪ್ರಸಂಗ ಈಗ ಕೂಡ ಮುಂದುವರೆದಿದೆ. ಈಗ ಹುಣಸೂರು ತಾಲೂಕಿನ ಒಂದು ಹಾಡಿಯ ಮಗು ಬಿಳಿಗಿರಿರಂಗನ ಬೆಟ್ಟದ ವಿವೇಕಾನಂದ ಗಿರಿಜನ ಕಲ್ಯಾಣ ಕೇಂದ್ರದ ಪ್ರ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇತ್ತು. ಈ ಸಾಲಿನ ಎಸ್ ಎಲ್ ಸಿ ಪರೀಕ್ಷೆಯ ಮುಗಿಯುವ ಪರೀಕ್ಷೆ ಮುಗಿಯುವ ಮುನ್ನಾ ದಿನ ಮಗು ಶಾ ಇದಕ್ಕೆ ಪರೀಕ್ಷೆ ತಯಾರಾಗಿದ್ದ, ಕೊನೆಯ ಪರೀಕ್ಷೆಯನ್ನು ಬರೀಲಿಕ್ಕೆ ಎದುರಿಸ್ತಕ್ಕ ರೆಡಿಯಾಗಿದ್ದ. ಅಂದು ರಾತ್ರಿ ಶಿಕ್ಷಕರು, ಹಿಂದಿ ಶಿಕ್ಷಕ ಅರುಣ್ ಕುಮಾರ್ ಅಲ್ಲಿ ವಾರ್ಡನ್ ಮುಖಾಂತರ ಆ ಮಗುನ ತನ್ನ ರೂಮಿಗೆ ಕರೆಸ್ಕೊಂಡು ಆ ಮಗುವಿಗೆ ಮತ್ತು ಬರೋ ವಿಷಯಗಳನ್ನು ಕೊಟ್ಟು ಆ ಮಗುವನ್ನ ದಾರಿ ತಪ್ಪಿಸಿ ಆ ಮಗುವಿನ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಆ ಮಗು ನೊಂದು ನಂತರ ತನ್ನ ಸಹಪಾಠಿಗಳಿಗೆ, ಬೇರೆಯವರಿಗೆ ಹೇಳಿಕೊಂಡಿದೆ. ಒಡನಾಡಿ ಸಂಸ್ಥೆ ಕೂಡ ತನ್ನ ಸಮಸ್ಯೆಯನ್ನು ಬೇರೆಯವ್ರ ಮುಖಾಂತರ ಹೇಳಿದೆ. ಒಡನಾಡಿಯವರು ಆ ಮಗುವನ್ನ ಮಾತಾಡಿಸಿ ಪರಿಚಯ ಮಾಡಿ ಆ ವಿಷಯವನ್ನು ಜಿಲ್ಲಾಧಿಕಾರಿಗಳಾದಂಥ, ಚಾಮರಾಜನಗರ ಜಿಲ್ಲಾಧಿಕಾರಿಗಳಾದಂಥ ಮೇಡಮ್ನವ್ರಿಗೆ ವಿಶೇಷವಾಗಿ ಈ ಮಗುನ ಪರಿಚಯ ಮಾಡಿಕೊಟ್ಟು ಅವರ ಕಷ್ಟವನ್ನೆಲ್ಲ ವಿವರಿಸಿ ಹೇಳಿದ ನಂತರ ಶಿಲ್ಪಾ ನಾಗ್ ಮೇಡಮ್ ಅವರು ಆ ಮಗುವನ್ನು ಸ್ವತಃ ವಿಚಾರಿಸಿ ವಿಷಯನ ತಿಳಿದು, ಅರುಣ್ ಕುಮಾರ್ ಹಿಂದಿ ಶಿಕ್ಷಕ ಈ ಮಗುಗೆ ಅತ್ಯಾಚಾರ ಮಾಡಿರೋದು ಮನನ ಮಾಡಿಕೊಂಡು ಆ ಮಗುವನ್ನು ಒಂದು ಮಾನಸಿಕವಾಗಿ ನೊಂದಿರೋದ್ರಿಂದ ಅವನಿಗೆ ಚಿಕಿತ್ಸೆ ಕೊಡೋದ್ರ ಜೊತೆಗೆ ಆ ಮಗುಗೆ ಅವ್ರ ಮಗುವಿನ ಪೋಷಕರಿಗೆ ಒಂದು ಲಕ್ಷ ಪರಿಹಾರವನ್ನು ತಾತ್ಕಾಲಿಕ ಕೊಟ್ಟಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಏನು ಕೇಳ್ತೀವಿ ಅಂತಂದರೆ, ಹೀಗೆ ಕಾಡಿನಿಂದ ಹೊರಗೆ ಹಾಕಿಸಲ್ಪಟ್ಟು ಆ ಕಡೆ ಕಾಡು ಇಲ್ಲದೆ ಕಡೆ ನಾಡು ಇಲ್ಲದೆ ಹಾಗೆ ಇರೋ ಸಂದರ್ಭದಲ್ಲಿ ಮಗು ಶಾಲೆ ಕಲಿಯೋಕ್ಕೆ ಹೋಗಿ ಶಾಲೆಯಲ್ಲಿ ಐದಾರು ವರ್ಷ ಅಲ್ಲಿ ಓದಿ, ಐದನೇ ಕ್ಲಾಸಿಂದ ಎಸ್ ಎಲ್ ಸಿವರೆಗೆ ಅಲ್ಲಿ ಓದಿ ಏನು ಪರೀಕ್ಷೆ ಮುಗಿಸಿ ಮನೆಗೆ ಬರಬೇಕಂತ ಸಂದರ್ಭದಲ್ಲಿ ಇಂಥ ಈ ಘಾತಕ ಶಿಕ್ಷಕ, ಈ ಮ ಈ ಏನಂತಾರೆ ಈ ದೌರ್ಜನ್ಯ ಮಾಡಿರುವಂಥ ಈ ಶಿಕ್ಷಕ ಹೆಚ್ಚು ಕಡಿಮೆ ಒಂದು ಕಾಯಿ ಅಂದರೆ ಮಗುವನ್ನ ಕಾಪಾಡಬೇಕಾದಂಥವನು ತಾನೇ ಬೇಲಿ ಎದ್ದು ಹೊಲ ಮೇದಂಗೆ ಈ ಮಗುವನಿಗೆ ಅತ್ಯಾಚಾರ ಮಾಡಿದ್ದಾನೆ. ಇವನ ಮೇಲೆ ಶಿ ತುಂಬ ಕಠಿಣ ಕ್ರಮ ಆಗಬೇಕು. ಇದೇ ರೀತಿ ಇವನ ಮೇಲೆ ಇನ್ನೂ ಅನುಮಾನಗಳಿದ್ದಾವೆ, ಬೇರೆ ಬೇರೆ ಮಕ್ಕಳು ಮಾತಾಡ್ತಾ ಇದ್ದಾರೆ, ಹಿಂಗೆ ಬೇರೆ ಮಾಡಿದ್ದಾರೆ ಅಂತ, ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ ಸಮಗ್ರ ತನಿಖೆ ನಡೆಸಿ ಈ ಮಗುವನ್ನು ಒಂದು ಏನು ಇಂಥ ಮಕ್ಕಳಿಗೆ ಏನು ಅನ್ಯಾಯ ಆಗಿದೆ ಅದನ್ನು ನ್ಯಾಯ ದೊರಕಿಸ್ಕೊಡ್ಬೇಕು. ಅಷ್ಟೇ ಅಲ್ಲ, ಎಲ್ಲ ಮಕ್ಕಳಿಗೂ ಪರಿಹಾರ ಕೊಡಬೇಕು. ಈ ಈ ಶಿಕ್ಷಕ, ಇಂಥ ಘಾತಕ ಶಿಕ್ಷಕ ಏನಿದ್ದಾನೆ, ಈ ಈ ಏನು ಸಲಿಂಗಕಾಮಿ ಶಿಕ್ಷಕ, ಇವನನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಿ ಇಂಥವರು ಇಂಥ ಘಟನೆಗಳು ಮತ್ತು ನಡೆದಂಗೆ ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭ ಸಂದರ್ಭ ಕೇಳ್ಕೊಳ್ತೀನಿ. ಮುಖ್ಯವಾಗಿ ಒಡನಾಡಿ ಸಂಸ್ಥೆಯವರು ಈ ಪ್ರಕರಣವನ್ನು ಕೈಗೆತ್ತಿಕೊಂಡು ಚಾಮರಾಜನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಂಥ ಶಿಲ್ಪಾ ನಾಗ್ರವರ ಗಮನಕ್ಕೆ ತಂದು ಅವರು ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ತಾನೇ ಸ್ವತಃ ಮಗುವನ್ನು ವಿಚಾರಿಸಿ ವಿಷಯವನ್ನು ಮನಗಂಡು ಅವ್ರಿಗೊಂದು ಕು ಒಂದು ಲಕ್ಷ ರೂಪಾಯಿನ ತಾತ್ಕಾಲಿಕ ಪರಿಹಾರವನ್ನು ಕೊಟ್ಟಿರೋದು ಕೂಡ ಒಂದು ಒಂದು ಪ್ರಾರಂಭಿಕವಾಗಿ ಒಳ್ಳೆಯ ಬೆಳವಣಿಗೆ. ಈ ರೀತಿ ಅನ್ಯಾಯಕ್ಕೊಳಗಾಗಿರುವಂಥ ಮಕ್ಕಳನ್ನ ಐಡೆಂಟಿಫೈ ಮಾಡಿ ಆ ಮಕ್ಕಳು ಏ ಹೇಳಿಕೆ ಏನು ಹೇಳ್ತಾರೆ, ಈ ಶಿಕ್ಷಕ ಇನ್ನೆಷ್ಟು ಮಕ್ಕಳಿಗೆ ಈ ಥರ ಅನ್ಯಾಯ ಮಾಡಿದೆ ಅನ್ನೋದನ್ನು ಕೂಡ ಪರಿಶೀಲಿಸಿ ಈತನಿಗೆ ಕಠಿಣ ಶಿಕ್ಷೆ ನೀಡಬೇಕು ಮತ್ತು ಆ ಶೋಷಣೆಗೊಳಗಾಗಿರೋದು ಎಲ್ಲ ಮಕ್ಕಳಿಗೂ ಪರಿಹಾರ ನೀಡಬೇಕು. ಇವನ್ನ ಕೂಡಲೇ ಕೆಲಸದಿಂದ ವಜಾ ಮಾಡಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹಿಸ್ತೀವಿ. ಈಗ ಈಗಾಗಲೇ ಚಾಮರಾಜನಗರ ಜಿಲ್ಲೆಯ ಆದಿವಾಸಿ ಸಂಘಗಳು ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾವೆ. ಹುಣಸೂರು ತಾಲೂಕಿನಲ್ಲಿ ಕೂಡ ಇದನ್ನು ಜನ ಬುಡಕಟ್ಟು ಕೃಷಿಕರ ಸಂಘ ಪ್ರಶ್ನೆ ಕೇಳಿದೆ. ಜೊತೆಗೆ ಶಿಲ್ಪಾ ನಾಗ್ ಮೇಡಮ್ ಅವರಿಗೆ ಬುಡಕಟ್ಟು ಕೃಷಿಕರ ಸಂಘ ಡೀಡ್ ಸಂಸ್ಥೆ ಕಾಗದ ಬರೆದು ಇದರ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಿ ನ್ಯಾಯ ಕೊಡಬೇಕು ಅಂತ ಕೂಡ ಕೇಳಿದೆ. ಹುಣಸೂರು ತಾಲೂಕಿನ ಹಾಡಿಯ ಇಂಥ ತೊಂದರೆಗೊಳಗಾಗಿರೋ ಇಂಥ ಮಕ್ಕಳು ಬೇರೆ ಬೇರೆ ಕಡೆಯಿಂದನೂ ಅಲ್ಲಿ ಹೋಗಿ ತೊಂದರೆಗೊಳಗಾಗಿರಬಹುದು. ಅದನ್ನೆಲ್ಲ ಸಮಗ್ರವಾಗಿ ಪರಿಗಣಿಸಿ ಪರಿಶೀಲಿಸಿ ನ್ಯಾಯ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ. ಧನ್ಯವಾದಗಳು.